ಎಷ್ಟೋ ಸಲ ನನಗೆ ಬೆರಗುಟ್ಟಿಸುವಂಥ ಮಾತು ಅಂದರೆ, ಎಷ್ಟೊಂದು ಕ್ಷೇತ್ರಗಳಲ್ಲಿ ಕೆಲಸ ಮಾಡುವಂಥ ಜನ ಇದ್ದಾರೆ, ಆದರೆ ಪ್ರತಿಯೊಂದು ಕ್ಷೇತ್ರದಲ್ಲಿ ಕೆಲವೇ ಕೆಲವು ಐಕಾನ್ಸ್ ಆಗಿ ಉಳ್ಕೋತಾರಲ್ಲ, ಯಾಕೆ ಅಂತ. ಎಲ್ಲರೂ ಐಕಾನ್ ಆಗೋಲ್ಲ, ಕೆಲವರು ಮಾತ್ರ ದೊಡ್ಡ ಮಾದರಿಗಳಾಗಿ ನಿಂತ್ಕೋತಾರಲ್ಲ ಕಣ್ಣು ಮುಂದೆ, ಯಾಕೆ ಅಂತ ನನಗೆ ಆಶ್ಚರ್ಯ ಆಗುವಂಥದ್ದು. ಯಾವುದೇ ವೃತ್ತಿ ಇರ್ಬೋದು, ನನ್ನ ಶಿಕ್ಷಕ ವೃತ್ತಿಯಲ್ಲಾಗಲಿ ನೋಡಿದ್ದೇನೆ ಅಥವಾ ಬೇರೆ ಬೇರೆ ವೃತ್ತಿಗಳಲ್ಲಿ ಕೆಲವರು ಮಾತ್ರ ನಕ್ಷತ್ರಗಳ ಹಾಗೆ ಎಲ್ರಿಗೂ ಮಾದರಿಯಾಗಿ ಉಳಿತಾರೆ, ಕೆಲವರು ಹಾಗೆ ಕೆಲಸ ಮಾಡಿ ಮರೆ ಆಗ್ತಾರೆ. ಇವ್ರು ಹಾಗೆ ಆದರ್ಶ ಆಗೋದು ಯಾವ ರೀತಿಯಿಂದ, ಯಾವುದಕ್ಕೋಸ್ಕರ ಅಂತ ವಿಚಾರ ಮಾಡಿದಾಗ ನನಗೆ ನಮ್ಮ ಗುಂಡಪ್ಪನವ್ರು ಹೇಳುವಂಥ ಮಾತು ನೆನಪಾಗ್ತದೆ. ಘನತತ್ವ ಒಂದಕ್ಕೆ ದಿನರಾತ್ರಿ ಮನಸೋತು, ಘನತತ್ವ ಒಂದಕ್ಕೆ ದಿನರಾತ್ರಿ ಮನಸೋತು, ನೆನೆಯದು ಇನ್ನೊಂದನು ಎಲ್ಲವನ್ನೂ ನೀಡುತ್ತ, ಅದರ ಅನುಸಂಧಿಯಲ್ಲಿ ಜೀವ ಭಾರವನ್ನು ಮರೆಯುವುದು ಹನುಮಂತನ ಉಪದೇಶ ಮಂಕುತಿಮ್ಮ ಅಂತ ಗುಂಡಪ್ಪನವ್ರು ಹೇಳ್ತಾರೆ. ಯಾವುದೋ ಒಂದು ತತ್ವ, ದೊಡ್ಡ ತತ್ವ, ಸಣ್ಣ ತತ್ವ ಅಲ್ಲ, ಘನ ತತ್ವ ಒಂದಕ್ಕೆ ದಿನರಾತ್ರಿ ಮನಸೋತು, ಬೇರೆ ವಿಚಾರ ಇಲ್ಲ ಅದ್ರ ಬಿಟ್ಟು ತಾನು ಎಲ್ಲವನ್ನೂ ಕೊಡ್ಬೇಕಂತೆ. ಅದರ ಅನುಸಂಧಿಯಲ್ಲಿ ಜೀವ ಭಾರವನ್ನು ಮರೆಯುವುದು ಹನುಮಂತನ ಉಪದೇಶ ಮಂಕುತಿಮ್ಮ ಅಂತ ಗುಂಡಪ್ಪನವ್ರು ನಾವು ಪಾಠ ಮಾಡುವಾಗ ಹೇಳಬೇಕು. ಹನುಮಂತ ಒಪ್ಕೊಂಡಿದ್ದಾನೆ, ತಾನು ರಾಮನ ದೂತ, ರಾಮ ಶಿಷ್ಯ ಅಂತ ಒಪ್ಕೊಂಡಿದ್ದಾನೆ, ರಾಮದಾಸ ಅಂತ ಒಪ್ಕೊಂಡಿದ್ದಾನೆ. ಆದ್ರೆ ಎಂಥ ದಾಸ ಆದ ಅಂದ್ರೆ, ಅವ್ರು ತಮಾಷೆ ಮಾಡಿ ಹೇಳೋರು, ಎಷ್ಟು ದೊಡ್ಡ ದಾಸ ಆದ ಹನುಮಂತ ಅಂದ್ರೆ, ಪ್ರತಿಯೊಂದು ಭಾರತದ ಪ್ರತಿಯೊಂದು ಹಳ್ಳಿ ಹಳ್ಳಿಗಳಲ್ಲಿ ಆಂಜನೇಯನ ದೇವಸ್ಥಾನ ಇದೆ. ಆಂಜನೇಯನ ದೇವಸ್ಥಾನದಲ್ಲಿ ಶ್ರೀರಾಮ ದೇವರಿಲ್ಲ, ಆದ್ರೆ ಪ್ರತಿಯೊಂದು ರಾಮದೇವರ ದೇವಸ್ಥಾನದಲ್ಲಿ ಆಂಜನೇಯ ಇದ್ದಾನೆ. ಅಂದ್ರೆ ದಾಸನಾಗಿ ಕೂಡ ಅತ್ಯಂತ ಶ್ರೇಷ್ಠ ದಾಸ ಆದ್ರೆ ಹೇಗೆ ಜನಮನ್ನಣೆ ಪಡ್ಕೋಬಹುದು ಅನ್ನೋದಕ್ಕೆ ಹನುಮಂತ ಒಂದು ಉದಾಹರಣೆ ಅಂತ ಹೇಳೋರು. ಹಾಗೆ ಘನತತ್ವವನ್ನು ಇಟ್ಕೊಂಡು ಹೋದವರು ಮಾತ್ರ ಐಕಾನ್ ಆಗೋಕೆ ಸಾಧ್ಯ ಇದೆ ಅಂತ ಅನ್ಸುತ್ತೆ. ಇಂಥ ಐಕಾನ್ಗಳು ಎಲ್ಲರೂ ಸ್ಟೇಜ್ ಮೇಲೆ ಇದ್ದಾರೆ ಇವತ್ತು. ಈ ನ್ಯಾಯ ವೃತ್ತಿಯಲ್ಲಿ ಕೂಡ ನನಗೆ ಕಾಣಿಸುವಂಥ ಅತ್ಯಂತ ಇಬ್ಬರು ದೊಡ್ಡವರು ಬೆಂಗಳೂರು ನಮ್ಮ ಕಣ್ಮುಂದೆ ಇರೋರು ಸ್ಟೇಜ್ ಮೇಲೆ ಇದ್ದಾರೆ. ನನಗೆ ಅತ್ಯಂತ ಪ್ರಿಯರಾದಂಥ ಜಸ್ಟಿಸ್ ಎಂ.ಎನ್. ವೆಂಕಟಾಚಲಯ್ಯನವರು ಹಾಗೂ ಡಾಕ್ಟರ್ ಶಿವರಾಜ್ ಪಾಟೀಲ್ರು ಇಲ್ಲೇ ಇದ್ದಾರೆ. ಅವ್ರು ಆದದಕ್ಕೆ ಕಾರಣ, ಅವ್ರು ಕೆಲವೊಂದು ವಿಷಯದಲ್ಲಿ ಹೇಳ್ತಾ ಇದ್ರು. ಅವ್ರು 2 ವರ್ಷದವರಿದ್ದಾಗ ಅವ್ರ ತಾಯಿ ತೀರ್ಕೊಂಡ್ರಂತೆ. ಅವ್ರು ಹೇಳ್ತಾರೆ, ನನ್ನ ತಾಯಿ ಮುಖ ನನ್ನ ಕಣ್ಣು ಮುಂದೆ ಇಲ್ಲ, ಎಷ್ಟೋ ಸಲ ನೋವಾಗತ್ತೆ ಮನಸ್ಸಿಗೆ ನನಗೆ, ತಾಯಿ ನೆನಪೇ ಇಲ್ಲ ನನಗೆ. ಅವ್ರಿಗೆ 70 ವರ್ಷ ಆದಾಗ ಒಂದೇನೋ ನೆನಪಿನ ಸಂಪುಟ ತಂದಾಗ ಅವ್ರು ಹೇಳ್ತಾರೆ, ಅವ್ರ ತಂದೆ ಫೋಟೋ ಹಾಕಿದ್ರು, ಪಕ್ಕದಲ್ಲಿ ಒಂದು ಚೌಕ ಬಾಕ್ಸ್ ಮಾಡಿ ಇಟ್ಟು ಹೆಸರು ಮಾತ್ರ ಬರೆದಿದ್ರಂತೆ, ಅವ್ರ ಮುಖ ಕಣ್ಮುಂದೆ ಇಲ್ಲ ನನಗೆ, ಆ ನೋವು ನನಗಿದೆ ಅಂತ ಹೇಳ್ತಾರೆ. ಆದ್ರೆ ಒಂದು ನೆನೆಸ್ಕೋತಾರೆ, ತುಂಬಾ ಚಂದ ನೆನೆಸ್ಕೋತಾರೆ. ಯಾವಾಗಲೂ ನನಗನ್ಸುತ್ತೆ, I always believe that the footfalls of values are always identified in the hindsight.
Footfalls of values are always identified in the hindsight. ಯಾವತ್ತೂ ಒಂದು ಘಟನೆ ಆಗಿರ್ತದೆ, 20 ವರ್ಷಗಳ ನಂತರ ಅದು ನನ್ನ ಜೀವನ ಪರಿವರ್ತನೆ ಮಾಡಿದಂಥ ಘಟನೆ ಅಂತ ಅನಿಸುತ್ತೆ, ಮೌಲ್ಯ ಪ್ರಧಾನವಾದಂಥ ಘಟನೆ ಅನಿಸುತ್ತೆ. ಅವ್ರು ಹೇಳ್ತಾರೆ, ಇವ್ರ ಅಕ್ಕಂದ್ರೆ ಹೇಳ್ತಿದ್ರಂತೆ, ನೀ ನೋಡಿಲ್ಲ ಅಮ್ಮನ್ನ, ಅಮ್ಮ ಇವ್ರು ಊಟ ಮಾಡ್ಸೋಕೆ ಮನೆ ಮುಂದೆ ಕಟ್ಟೆ, ಕಟ್ಟೆ ಮೇಲೆ ಕೂತು ಊಟ ಮಾಡಿಸ್ಬೇಕು. ಸುತ್ತಮುತ್ತಲ ಮನೆಗಳು, ಸಾಕಷ್ಟು ಮುಸಲ್ಮಾನರ ಮನೆ, ಬೇರೆ ಬೇರೆ ಜಾತಿ ಮನೆ ಇತ್ತು. ಆ ಎಲ್ಲ ಮಕ್ಕಳನ್ನು ಕೂಡಿಸಿ ಇವರೊಬ್ಬರಿಗೆ ಊಟಕ್ಕೆ ಹಾಕ್ತಿರ್ಲಿಲ್ಲ ಅಂತ, ಅವ್ರು ಎಲ್ರಿಗೂ ಊಟಕ್ಕೆ ಹಾಕೋರಂತೆ, ತಾಯಿ ಎಲ್ರಿಗೂ ಊಟಕ್ಕೆ ಹಾಕೋರಂತೆ. ಅವ್ರು ಹೇಳ್ತಾರೆ, ಅವತ್ತೇ ನನಗೆ ನನ್ನ ತಾಯಿ ಕಲಿಸಿದಂಥ ಪಾಠ ನೇರವಾಗಿ ಕಲಿಸದೆ ಹೋದ್ರೂ ಕೂಡ ನನ್ನ ಅಕ್ಕನ ಮುಖ ಅಂತ ತಿಳಿದಿದ್ದು ಅಂದ್ರೆ ಜಾತಿ ಅನ್ನೋದ್ರಲ್ಲಿ ಅರ್ಥ ಇಲ್ಲ, ಜಾತಿ ಅನ್ನೋದು ಬೇಡ ಅಂತ ತಿಳ್ಕೊಂಡೆ ಅವತ್ತು ನಾನು, ಅದು ನನ್ನ ಜೀವನದ ಮೂಲ ಉದ್ದೇಶ ಆಯಿತು ಅಂತ ಶಿವರಾಜ್ ಪಾಟೀಲ್ ಅವ್ರು ಹೇಳ್ತಾರೆ. ಅದೊಂದು ದೊಡ್ಡ ಘಟನೆ ನನ್ನ ಜೀವನದಲ್ಲಿ ಅಂತ. ಅದು ಬದುಕೋದು ಬಹಳ ಕಷ್ಟ, ಹಾಗೆ ಬದುಕಬೇಕು. ಅವ್ರು ಹೇಳ್ತಾರೆ, 80 ಎಕರೆ ಜಮೀನಂತೆ ಊರಲ್ಲಿ, ಆದರೂ ಬಡತನ ತಪ್ಪಲಿಲ್ಲ ಅಂತ. ಹೈದರಾಬಾದ್ ಕರ್ನಾಟಕ ಏರಿಯಾ ನೋಡಿದವರಿಗೆ ಗೊತ್ತದು ಹೇಗಿರ್ತದೆ ಅಂತ. ಜಮೀನಿದೆ, ಒಣ ಜಮೀನು, 3 ವರ್ಷಕ್ಕೂ ಮಳೆ ಆದ್ರೆ ಪುಣ್ಯ, ಬೆಳೆಯೋಲ್ಲ. ಜಲಕ್ಕಕ್ಕೆ 80 ಎಕರೆ ಜಮೀನಿದೆ, ಆದರೆ ಬಡತನ ವಿಪರೀತ, ಕಷ್ಟ ವಿಪರೀತ. ಅವ್ರು ಹೇಳ್ತಾರೆ, ಕಲಿಯೋದಕ್ಕೆ ಇಲ್ಲಿಲ್ಲ, ರಾಯಚೂರಿಗೆ ಹೋಗ್ಬೇಕು. ಪಂಡಿತ್ ತಾರಾನಾಥರು ಸ್ಥಾಪನೆ ಮಾಡಿದಂಥ ಹಮ್ದರ್ದ್ ಶಾಲೆಗೆ ಸೇರ್ಕೊಂಡ್ರು, ಹಾಸ್ಟೆಲಿಗೆ ಸೇರ್ಕೊಂಡ್ರು. ಒಂದು ಘಟನೆ ಬರೀತಾರೆ, ಹೇಗೆ ಒಂದು ಘಟನೆ ಬದುಕಿನಲ್ಲಿ ತಿರುವಂತರ್ತದೆ ಅಂತ. ಅವ್ರು ಹೊರಟಾಗ ಶಾಲೆಗೆ ಹೋಗ್ಬೇಕಾದ್ರೆ ಒಂದ್ ದಿವಸ ಬಸ್ ಬರಲಿಲ್ಲ. ಬಸ್ ಇಲ್ಲದೆ ಹೋಗೋದು ಹೇಗೆ ಊರಿಗೆ, ರಾಯಚೂರಿಗೆ ಹೋಗೋದು ಹೇಗೆ ಅಂತ. ಅಲ್ಲಿ ಬಂಡಿಗಳಲ್ಲಿ ಈ ಹತ್ತಿಗೆ ಅಂಡಿಗಳನ್ನು ತಗೊಂಡು ಹೋಗ್ತಾರೆ. ಹತ್ತಿಯನ್ನು ಗಂಟು ಕಟ್ಟಿ, ಹಗ್ಗದಲ್ಲಿ ಒಂದು ಬಲೆ ಕಟ್ಟಿ ಗಂಟದ ಅಂಡಿಗೆಗಳು ಅಂತ ಕರೀತಾರೆ ಅವನು. ಅವನ ಬಂಡಿಯಲ್ಲಿ ಹಾಕೊಂಡು ಎತ್ತಿನ ಬಂಡಿಯಲ್ಲಿ ಬೆಳಗ್ಗೆ ರಾತ್ರಿಯಲ್ಲಿ ಹೊರಟ್ರೆ ಬೆಳಗಿನವರೆಗೂ ರಾಯಚೂರಿಗೆ ಹೋಗ್ಬೇಕು. ಅವ್ರು ಹೇಳ್ತಾರೆ, ನಾನು ಕರ್ಕೊಂಡು ಹೋಗ್ತೀಯಾ ಅಂತ ಕೇಳಿದ್ರಂತೆ ಇವರು. ಕರ್ಕೊಂಡು ಹೋಗ್ತೀನಿ ಮಗು, ಪುಟ್ಟ ಹುಡುಗ ನೀನು, ಅದು ಹೆಂಗ್ ಬರ್ತೀಯಪ್ಪ, ಮೇಲೆ ಕೂಡೋಕ್ ಜಾಗ ಇಲ್ಲ ಅಂದ್ರಂತೆ. ನಾನು ಬರ್ತೀನಿ ಅಂದ್ರು. ಕಲ್ಪನೆ ಕಣ್ಮುಂದ್ ಚಿತ್ರ ಬರಬೇಕು. ಅಲ್ಲೊಂದು ಮುಂದೆ ಒಂದು ಅಂಡಿಗೆ, ಎಡಗಡೆ ಎರಡು ಅಂಡಿಗೆ, ಆ ಅಂಡಿಗೆಗಳ ನಡುವು ಕೂತ್ಕೊಂಡು ತೂಕಡಿಸಿ ಬಿದ್ದು ಬಿಡಬಾರ್ದಲ್ಲ. ಆ ಹತ್ತಿ ಬಲೆ ನೂಲಿನ ಬಲೆ ಕಟ್ಟಿದ್ರಲ್ಲ ಹತ್ತಿಗೆ, ಹತ್ತಿ ಗುಡ್ಡಿಗಳಿಗೆ, ಆ ಬಲೆಗಳನ್ನ ತನ್ನ ಭುಜಕ್ಕೆ ಸೇರಿಸ್ಕೊಂಡು ರಾತ್ರಿ ಎಲ್ಲ ತೂಕಡಿಸ್ಕೊಂಡು ರಾತ್ರಿ ಎಲ್ಲ ಪ್ರವಾಸ ಮಾಡಿ ಶಾಲೆಗೆ ಹೋಗ್ಬೇಕು. ಇದು ನನಗೆ ಯಾಕೆ ಅನ್ಸುತ್ತೆ ಅಂದ್ರೆ ಒಂದು ಬದ್ಧತೆ ಅಂತ. ನಮ್ ತಪ್ಸ್ಕೊಳ್ಳೋದಕ್ಕೆ 100 ಕಾರಣ ಇರುತ್ತೆ, ಆದ್ರೆ 100 ಕಾರಣ ಇದ್ರೂ ತಪ್ಸ್ಕೊಳ್ಳಲ್ಲ ಅಂತ ಉಳ್ಕೊಳ್ಳೋದಿದೆಯಲ್ಲ, ಬದ್ಧತೆಯನ್ನು ತೋರಿಸಿದಂಥವ್ರು ಪಾಟೀಲ್ರು. ಆವಾಗ 80 ವರ್ಷದ ಹಿಂದೆ ಶಾಲೆಗೆ ಹೋಗ್ಬೇಕಾದ್ರೆ ಆ ಹತ್ತಿ ಅಂಡಿಗೆಗಳ ಮೇಲೆ ಕೂತ್ಕೊಂಡು ರಾತ್ರಿ ಎಲ್ಲ ಪ್ರವಾಸ ಮಾಡಿ ಶಾಲೆಗೆ ಹೋಗ್ಬೇಕು ಅಂತ ಅವ್ರು ಹೇಳ್ತಾರೆ. ಹಾಸ್ಟೆಲಲ್ಲಿ ಇದ್ದೆ ನಾನು, ಹಮ್ದರ್ದ್ ಹಾಸ್ಟೆಲ್, ಪಂಡಿತ್ ತಾರಾನಾಥರು ಕಟ್ಟಿದಂಥ ಶಾಲೆ. ಹಾಸ್ಟೆಲ್ ಕಟ್ಟೋದಕ್ಕೆ ದುಡ್ಡಿಲ್ಲ, ಹಾಸ್ಟೆಲ್ ಕಟ್ಟೋದಕ್ಕೆ ದುಡ್ಡಿಲ್ಲ. ಅಲ್ಲಿ ವಿರೂಪಣ್ಣ ಅಂತ ಒಬ್ರು ವಾರ್ಡನು, ಅವ್ರು ಕೋರ್ಟಲ್ಲಿ ಏನೋ ಕೆಲಸ ಮಾಡ್ತಿದ್ರು. ಕೋರ್ಟಲ್ಲಿ ಕೆಲಸ ಮಾಡಿದ್ರು, ಇಲ್ಲಿ ವಾರ್ಡನ್ ಅಂತ ಕೆಲಸ ಮಾಡೋರು. ಅತಿ ನಿಷ್ಠುರ ಮನುಷ್ಯ.
ಅವರಿಗೆ ಹುಡುಗರಿಗೆ ದುಡ್ಡು ಕೊಡೋಕ್ಕಾಗಲ್ಲ ಅಂದಾಗ ಕಾಯ್ದೆ ಮುರಿಯೋಕ್ಕಾಗಲ್ಲ, ಹೋಗಿ ಕೆಲಸ ಮಾಡಪ್ಪ, ನೀನು ಹಾಸ್ಟೆಲ್ ಖಾಲಿ ಮಾಡಿ ಬಂದ್ಬಿಡು ಅಂತ ಹೇಳಿ ತಮ್ಮ ಮನೆಗೆ ಕರ್ಕೊಂಡೋಗಿ ಇಟ್ಕೊಂಡಿದ್ರಂತೆ ವಿರೂಪಣ್ಣ ಅವರು. ಇಟ್ಕೊಂಡು ಶಾಲೆ ಕಲಿಸಿದ್ರು ಅಂತ. ನಾನು ಯಾಕೆ ಹೇಳ್ಬೇಕು ಅಂದ್ರೆ, ಅವ್ರು 70ನೇ ವಯಸ್ಸಲ್ಲಿ ನೆನೆಸ್ಕೊಂಡು ಹೇಳಿದಂಥ ಮಾತಿದು, 10 ವರ್ಷಗಳಿಂದ ಹೇಳಿದಂಥ ಮಾತು. ಅವ್ರು ಹೇಳ್ತಾರೆ, ನನ್ನ ಜೀವನದಲ್ಲಿ ಯಾರ್ಯಾರು ನನ್ನ ನೆಲೆಯಾಗಿ ನಿಂತಿದ್ದಾರೋ, ಒಂದು ದಯವಿಟ್ಟು ಗಮನಿಸ್ಬೇಕು, ನಾವು ಜೀವನ ದೊಡ್ಡವರಾದರೆ ನಮ್ಮ ತೆರೆಮರೆಯಲ್ಲಿ ಯಾರೋ ಒಬ್ರು ಇದ್ದಾರೆ, ಅವ್ರ ಉತ್ತೇಜನದ ಮೂಲಕನೇ ನಾವು ದೊಡ್ಡವರಾದದ್ದು. ಯಾರೂ ಮತ್ತೊಬ್ಬರು ಸಹಾಯ ಇಲ್ಲದೆ ದೊಡ್ಡವರಾಗೋಲ್ಲ. ಆದ್ರೆ ಸಹಾಯ ಮಾಡಿದವ್ರು ನೆನೆಸ್ಕೊಳ್ಳೋ ಗುಣ ಇದೆಯಲ್ಲ, ನಮ್ಮ ಭಾರತೀಯ ಪರಂಪರೆ ಅದು. ಕೃತಂ ಸ್ಮರ ಕೃತೋಸ್ಮರ ಅಂತ ಹಾಗೆ ನೆನೆಸ್ಕೋಬೇಕು. ಅವ್ರು ನೆನೆಸ್ಕೋತಾರೆ, ನನಗೆ ಬಹಳ ಸಹಾಯ ಮಾಡಿದವರು ವಿರೂಪಣ್ಣ. ಹಾಸ್ಟೆಲ್ ಜಾಗ ಇಲ್ಲದೆ ಹೋದಾಗ ಮನೆ ಕರ್ತ ಮನೇಲಿ ಇಟ್ಕೊಂಡ್ರು ಅಂತ ಒಬ್ರು, ಇನ್ನೊಬ್ರು ಶರಣಪ್ಪ ದೊಡ್ಡನವರಂತ ತಕ್ಕೊಂಡು ಚೆನ್ನಾಗಿದ್ದಂಥ ಮನುಷ್ಯ, ಅವ್ರು ಇವರಿಗೆ ಬೇಕಾದಾಗ ಹಣ ಸಹಾಯ ಮಾಡ್ತಾ ಇದ್ರಂತೆ. ಅದನ್ನ ನೆನೆಸ್ಕೋಬೇಕು. ನನ್ನ ಗುರುಗಳಾಗಿದ್ದಂಥ ಶಾಂತರಸರು, ಕನ್ನಡದಲ್ಲಿ ದೊಡ್ಡ ಹೆಸರದು, ಶಾಂತರಸರು ಸಹಾಯ ಮಾಡಿದ್ರು ಅಂತ. ಇದನ್ನ ನಾನು ಯಾವಾಗ ಹೇಳ್ತಾರೆ, ಸಜ್ಜನರು ಹೇಗಿರ್ತಾರೆ ಅಂದ್ರೆ ತೆಂಗಿನ ಗಿಡ ಇದ್ದಂಗೆ ಇರ್ತಾರಂತೆ. ಯಾವತ್ತೋ ಬೇಜಾರಿಂದ ಹಾಕಿದ ಉಪ್ಪು ನೀರೋ ಯಾವುದೋ ನೀರು ಹಾಕಿರ್ತೀವಿ, ಆ ನೀರನ್ನು ತಗೊಂಡು ಬಳಸ್ಕೊಂಡು ಕೃತಜ್ಞತೆಯಿಂದ ನೆನಪಿಟ್ಟು ತಲೆ ಮೇಲೆ ಫಲ ಆಗಿ ಹೊತ್ಕೊಂಡು ಕೊಡ್ತಾರಲ್ಲ ತೆಂಗಿನ ಗಿಡ, ಸಜ್ಜನರು ಹಾಗಿರ್ತಾರೆ ಅಂತ. ಯಾವತ್ತೂ ನೀಡಿದ ಸಹಾಯವನ್ನು ನೆನೆಸ್ಕೊಂಡು ಅದು ಮನಸ್ಸಲ್ಲಿ ಇಟ್ಕೋತಾರಲ್ಲ. ಡಾಕ್ಟರ್ ಶಿವರಾಜ್ ಪಾಟೀಲ್ ಅವರು ಆ ಕೆಟಗರಿಗೆ ಸೇರಿದವರು. ಅವತ್ತು ಸಹಾಯ ಮಾಡಿದವ್ರು ನೆನೆಸ್ಕೊಂಡು ಇವತ್ತು ಹೇಳ್ತಾರೆ. ಒಂದು ಮಾತನ್ನು ಬಹಳ ಚಂದ ಹೇಳಿದ್ರು ಅವರು, ಸಾಧನೆಗೆ ಬಡತನ ಅಡ್ಡಿ ಅಲ್ಲ, ಗ್ರಾಮಾಂತರ ಪ್ರದೇಶ ಅಡ್ಡಿ ಅಲ್ಲ, ಅವು ನೆಪಗಳಷ್ಟೇ. ಅಯ್ಯೋ ನಾವೆಲ್ಲ ಹಳ್ಳಿಯಲ್ಲಿ ಕಲ್ತವ್ರು, ನಮಗೆಲ್ಲ ಅವಕಾಶ ಇತ್ತು, ನಾವು ಬಡತನದಲ್ಲಿ ಬಂದವ್ರು ನಮಗೆಲ್ಲ ಅವಕಾಶ ಇತ್ತು ಅಂತ ಸಾಮಾನ್ಯವಾಗಿ ಜನ ಹೇಳೋದುಂಟು. ಅವ್ರು ಹೇಳ್ತಾರೆ, ಇವ್ಯಾವುದೂ ಅಡ್ಡಿ ಅಲ್ಲ, ನನ್ನ ಕಣ್ಮುಂದೆ ಮಾದರಿಗಳಿದ್ದು ಅಂತ ಹೇಳ್ತಾರೆ. ಮೇಡಮ್ ಕ್ಯೂರಿ ಬಗ್ಗೆ ಹೇಳ್ತಾರೆ, ಅಲ್ಲಲ್ಲಿ ಕೆಲಸ ಮಾಡಿ ಬಡತನದಲ್ಲಿ ಬದುಕಿದಂಥ ಹುಡುಗಿ 2 ನೊಬೆಲ್ ಪ್ರಶಸ್ತಿ ತಗೊಳ್ಳೋದಾದ್ರೆ, ಕಲಾಂ ಅವರು ಶ್ರೀಮಂತ ಮನೆತನದಿಂದ ಬಂದವರಲ್ಲ, ಬಡತನದಿಂದ ಬಂದವರು, ಅವ್ರು ರಾಷ್ಟ್ರಪತಿ ಆಗೋದಾದ್ರೆ, ನಮ್ಮ ಕೆ.ಆರ್. ನಾರಾಯಣನ್ ರಾಷ್ಟ್ರಪತಿ ಆಗೋದಾದ್ರೆ, ಕೆ.ಆರ್. ನಾರಾಯಣನ್ ಅಂತೂ ಕಷ್ಟಪಟ್ಟದ್ದು ಅಸಾಧ್ಯ ಅದು. ಆನಂತರ ವಿಶ್ವೇಶ್ವರಯ್ಯವ್ರ ಬಗ್ಗೆ ಹೇಳ್ತಾರೆ, ಅವ್ರು ರಸ್ತೆ ಮಗ್ಗಲೇ ಬೆಳಕೆ ದೀಪದ ಬೆಳಕಿನಲ್ಲಿ ಓದಿದವರು ಅಂತ ಹೇಳಿ, ನಾನು ಕೂಡ ಮನೆಯಲ್ಲಿ ಕಂದೀಲ್ ಬುಡಕೆ ಓದಿದವನು, ಕಂದೀಲ್ ಇಟ್ಕೊಂಡೇ ಓದಿದವನು. ಅಂದ್ರೆ ಬಡತನ ಆಗಲಿ ಗ್ರಾಮಾಂತರ ಪ್ರದೇಶ ಆಗಲಿ ಅಡ್ಡ ಬರಲ್ಲ. ನಾನು ನಿಜವಾಗ್ಲೂ ಮನಸ್ಸು ಮಾಡೋದಾದ್ರೆ ಎಂಥ ಪರಿಸ್ಥಿತಿಯಲ್ಲಿ ಕೂಡ ಸಾಧನೆ ಮಾಡಬಹುದು ಅನ್ನೋದಂತ ಹೇಳ್ತಾರೆ. ಇದನ್ನ ನೆನೆಸ್ಕೊಂಡಾಗ ನನಗೆ ನೆನಪಾಗೋದು ಒಂದು ಘಟನೆ, ನಾನು ಓದಿದ ಘಟನೆ, ಬಹಳ ಚಂದ ಘಟನೆ ಅದು. ಅದು ಅವ್ರ ವೃತ್ತಿಗೆ ಸೇರಿದಂಥದ್ದು. ನ್ಯೂಯಾರ್ಕಿಂದ ಪಿಟ್ಸ್ಬರ್ಗಿಗೆ ಒಂದು ವಿಮಾನ, ರೈಲ್ವೆ ಹೋಗ್ತಾ ಇತ್ತು. ನ್ಯೂಯಾರ್ಕಿಂದ ಪಿಟ್ಸ್ಬರ್ಗ್ಗೆ ಹೋಗ್ಬೇಕಾದ್ರೆ ಫಸ್ಟ್ ಕ್ಲಾಸ್ ಕಂಪಾರ್ಟ್ಮೆಂಟು, ಅತ್ಯಂತ ಶ್ರೀಮಂತರು ಮಾತ್ರ ಹೋಗಬಹುದಾದಂಥ ಜಾಗ. ಒಂದು ಕುಪ್ಪೆ ಒಳಗೆ ಒಬ್ಬ ಶ್ರೀಮಂತ ಪ್ರಯಾಣ ಮಾಡ್ತಾ ಇದ್ದ, ಒಬ್ಬನೇ ಇದ್ದ.
ಅದು ಹೋದಾಗ ಅಟೆಂಡೆಂಟ್ ಅಂತ ಇರ್ತಾನೆ ಹುಡುಗ, ಒಳಗೆ ಹೋದ, ಆ ಕರ್ಟನ್ನೆಲ್ಲ ಜಾಡಿಸ್ದ, ಟೇಬಲ್ ಎಲ್ಲ ಕ್ಲೀನಾಗಿ ಒರೆಸ್ದ, ನೀರು ತಂದಿಟ್ಟ, ಹಾಸಿಗೆ ಹಾಸಿದ. ಇನ್ನೇನಾದರೂ ಬೇಕಾ ಸರ್, ಊಟ ತಂದು ಕೊಡ್ಲಾ ಅಂತ ಕೇಳ್ದ. ಬೇಡಪ್ಪ, ಊಟ ಏನು ಬೇಡ ನನಗೆ, ಒಂದು ಸ್ವಲ್ಪ ಹಾಲಿದ್ರೆ ಸಾಕು ಅಂದರು. ಆತ ಹೋಗಿ ಒಂದು ಲೋಟ ಬಿಸಿ ಹಾಲು ತಂದು ಕೊಟ್ಟ. ಕೈ ಕಟ್ಕೊಂಡು ನಿಂತ್ಕೊಂಡ. ಮತ್ತೇನಾದರೂ ಬೇಕಾದ್ರೆ ಹೇಳಿ ಸರ್, ಅಲ್ಲಿ ಬೆಲ್ ಮಾಡಿದ್ರೆ ನಾನು ಹೊರಗಡೆನೇ ಇರ್ತೀನಿ, ನಾನು ತಂದು ಕೊಡ್ತೀನಿ ಅಂದ. ಕೆಲಸ ಎಲ್ಲರೂ ಮಾಡ್ತಾರೆ. ಸಾಮಾನ್ಯ ಮೂರು ಥರದ ಕೆಲಸ ಮಾಡೋ ಮಂದಿ ಇರ್ತಾರೆ. ಹೇಳದೆ ಮಾಡೋರು, ಹೇಳಿಸ್ಕೊಂಡು ಮಾಡೋರು, ಮೂರನೇದವರು ಹೇಳಿದ್ರು ಮಾಡದೇ ಇರೋರು. ಆದ್ರೆ ಇಲ್ಲಿ ಆ ಹುಡುಗ ಏನು ಹೇಳ್ದೇನೆ ನಾನು ಮಾಡ್ತೀನಿ, ಹೊರಗಡೆ ಇರ್ತೀನಿ ಅಂತ. ಆ ಹುಡುಗನ ವಿನಯ ಇಷ್ಟ ಆಯ್ತು ಅವರಿಗೆ, ಆ ಶ್ರೀಮಂತ ವ್ಯಕ್ತಿಗೆ. ಅವ್ನು ಕೇಳಿದಂತೆ, ಹುಡುಗ ನೀ ರೈಲ್ವೆ ಡಿಪಾರ್ಟ್ಮೆಂಟ್ ಸೇರ್ಕೊಂಡು ಎಷ್ಟು ವರ್ಷ ಆಯ್ತು ಅಂತ ಕೇಳಿದಂತೆ. ಆ ಹುಡುಗ ಹೇಳಿದ, ಸರ್ ನಾನು ರೈಲ್ವೆ ಉದ್ಯೋಗಿ ಅಲ್ಲ, ನಾನು ನ್ಯೂಯಾರ್ಕ್ ಯೂನಿವರ್ಸಿಟಿಯಲ್ಲಿ ನ್ಯಾಯಶಾಸ್ತ್ರ ಕಲಿತಾ ಇದ್ದೀನಿ, ನಾನು I am studying law. ಆದರೆ ಬಡತನ ಸರ್, ನನಗೆ ಫೀಸ್ ಕಟ್ಟೋಕೆ ದುಡ್ಡಿಲ್ಲ. ಅದಕ್ಕೆ ನಾನೇನು ಮಾಡ್ತೀನಿ, ಶಾಲೆ ರಜೆ ಇದ್ದಾಗ, ಕಾಲೇಜ್ ರಜೆ ಇದ್ದಾಗ ಬಂದು ಪಾರ್ಟ್ ಟೈಮ್ ಕೆಲಸ ಮಾಡ್ತೀನಿ, ನನ್ನ ಫೀಸ್ ಸಲುವಾಗಿ ದುಡಿತೀನಿ ಸರ್ ಅಂತ ಹೇಳಿದ್ನಂತೆ. ಹಾಗಾದ್ರೆ ಒಂದು ಕೆಲಸ ಮಾಡೋಲ್ಲ, ಪೇಪರ್ ತಗೋ, ನಿನ್ನ ಹೆಸರು, ಯಾವ ಯೂನಿವರ್ಸಿಟಿ, ಯಾವ ಕೋರ್ಸ್ ಬರೆದು ಕೊಡು ನನಗೆ ಅಂತ ಹೇಳಿದ್ರಂತವ್ರು. ಬರೆದು ಕೊಟ್ಟ ಹುಡುಗ ಹೋದ. ಮುಂದೆ ಆಗಸ್ಟ್ ತಿಂಗಳಲ್ಲಿ ತಾನು ಯೂನಿವರ್ಸಿಟಿಗೆ ಹೋಗ್ತಾನೆ, ಕೋರ್ಸ್ ಸೇರ್ಕೋಬೇಕು ಅಂತ, ಫೀಸ್ ಕಟ್ಟಬೇಕು ಅಂತ ಕೌಂಟ್ರಿಗೆ ಹೋದ್ರೆ ಆ ರಿಜಿಸ್ಟ್ರಾರ್ ಹೇಳಿದ್ರಂತೆ, ನೀ ಯಾರಪ್ಪ ಪುಣ್ಯಾತ್ಮ ನೀನು, ಎಲ್ಲರೂ ಒಂದು ವರ್ಷದ ಫೀಸ್ ಕಟ್ಟಿದ್ರೆ ನಿಮ್ಮವ್ರು ಯಾರೋ ಬಂದು ಇಡೀ ಕೋರ್ಸಿನ ಫೀಸ್ ಕಟ್ಟಿ ಹೋಗಿದ್ದಾರೆ, ಈ ಲಾ ಮುಗಿಯೋ ತನಕ ಫೀಸ್ ಕಟ್ಟಿ ಹೋಗಿದ್ದಾರೆ. ಇವನಿಗೆ ಆಶ್ಚರ್ಯ, ನನ್ನ ಫೀಸ್ ಯಾರು ಕಟ್ಟಿದ್ರು, ಯಾರ ಹೆಸರಾದ್ರೂ ತೋರಿಸಿ ಅವ್ರದ್ದು ಅಂತ. ಹೆಸರು ನೋಡಿದಾಗ ಬರುತ್ತೆ, the name of the person who paid the fees was Andrew Carnegie, was called the Iron Man of America, Pittsburgh at that time, the richest man in America. ಅವನು ಪೂರ್ತಿ ಇಡೀ ಕೋರ್ಸ್ ಫೀಸ್ ದುಡ್ಡು ಕಟ್ಟಿದ್ದಂತೆ. ಆ ಹುಡುಗ ಎಷ್ಟು ಕಷ್ಟಪಟ್ಟು ಚೆನ್ನಾಗಿ ನ್ಯಾಯಶಾಸ್ತ್ರ ಓದಿದ ಅಂದ್ರೆ, he became the first black American to become the justice of Supreme Court of America, Thurgood Marshall. Thurgood Marshall ತನ್ನ ಬಯೋಗ್ರಫಿಯಲ್ಲಿ ಬರೀತಾನೆ, ನಾನು ಅವರನ್ನು ಎಂದೂ ಮರೆಯೋಕೆ ಸಾಧ್ಯ ಇಲ್ಲ. ಅವನು ಹೇಳ್ತಾನೆ, ನಾನು ಏನೂ ಮಾಡಲಿಲ್ಲ, ನಾನು ಕರ್ತವ್ಯ ಮಾಡಿದ್ದೆ, ಆದ್ರೆ ಮಾಡೋದನ್ನು ವಿನಯಪೂರ್ವಕ ಮಾಡಿದ್ದಕ್ಕೆ ನಾನು ಸಿಕ್ಕಂತ ಮರ್ಯಾದೆ ಇದು ಅಂತ ಹೇಳ್ತಾನೆ. ಅದೇ ರೀತಿ ನಮ್ಮ ಡಾಕ್ಟರ್ ಶಿವರಾಜ್ ಪಾಟೀಲ್ ಅವರು ಹೇಳ್ತಾರೆ, ನಾನು ನಂಬ್ಕೊಂಡದ್ದು ಮೂರೇ ಮೂರು ಗುಣ ಜೀವನಕ್ಕೆ ಸಾಕು, 3H. ಅವ್ರು ಹೇಳ್ತಾರೆ, ನನಗೆ ಬೇಕಾದದ್ದು ಮೂರೇ ಮೂರು ಜೀವನ ಬದುಕಬೇಕಾದ್ರೆ. ಒಂದು hard work, nothing is achieved without hard work. Second is, when you hard work itself is not enough, you should be honest enough. Hard work and honesty ಎರಡು ನಾನು ಕಾಪಾಡಿದು. ಇದ್ರ ಜೊತೆಗೆ ಹಾರ್ಡ್ ವರ್ಕ್ ಆನೆಸ್ಟಿಯಿಂದ ಕೆಲಸ ಮಾಡಿದಾಗ ನಮ್ಗೆ ದೊಡ್ಡ ಸ್ಥಾನ ಸಿಗ್ಬೋದು. ಸಿಕ್ಕರೆ I could not forget humility. So hard work, honesty and humility are the 3 H's shaped my life ಅಂತ ಹೇಳ್ತಾರೆ. ಆ ಮೂರು ಗುಣಗಳು ಸಾಕು ನನ್ನ ಜೀವನ ಕಟ್ಟಿದ್ದು ಅಂತ. ಆ ಮೂರು ಗುಣಗಳು ನಮಗೂ ಮಾರ್ಗದರ್ಶಿ ಆಗ್ತವೆ ಅಂತ ಅನ್ಸುತ್ತೆ. ಈ ಬದುಕಿನ ಮೂರುಗಳನ್ನು ಆಧಾರವನ್ನಾಗಿಟ್ಕೊಂಡು ಬದುಕನ್ನು ಸಂಭ್ರಮದಿಂದ ಬೆಳೆಸಿದ್ದಾರೆ. ನನಗಿದು ಬಹಳ ಸಂತೋಷ. ಅವ್ರನ್ನ ಗಂಟು ಮುಖ ಹಾಕೊಂಡು ನಾನಂತೂ ನೋಡಿಲ್ಲ.
25-30 ವರ್ಷದಿಂದ ನೋಡ್ತಾ ಇದ್ದೆ. ನಾನು ಕಾಲೇಜ್ ಪ್ರಿನ್ಸಿಪಲ್ ಆಗಿದ್ದಾಗ ಒಂದ್ಸಲ ನಮ್ಮ ಕಾಲೇಜಿಗೆ ಕರೆಸಿದ್ದೆ ಅವ್ರನ್ನ ಚೀಫ್ ಗೆಸ್ಟ್ ಅಂತ. ಆವಾಗಿಂದ ಹಿಡ್ಕೊಂಡು ಇವತ್ತಿನವರೆಗೂ ಅವ್ರ ಮುಖ ಗಂಟು ಹಾಕೋದು ಕಂಡಿದ್ದಿಲ್ಲ. ಯಾವಾಗಲೂ ನಗ್ನಗ್ತಾ ಇರ್ತಾರೆ, ಪ್ರೀತಿಯಿಂದ ಮಾತಾಡಿಸ್ತಾರೆ, ವಿನಯದಿಂದ ಮಾತಾಡಿಸ್ತಾರೆ. ನನಗನ್ಸೋದು ಬದುಕನ್ನು ಸಂಭ್ರಮದಿಂದ ಕಂಡವರು. ಬದುಕು ಕೊರಗಲ್ಲ, ನರಳಾಟ ಅಲ್ಲ. Should enjoy life. Life is a celebration. ಹಾಗೆ ಬದುಕಿದ್ದಾರೆ. ತುಂಬ ಸಂತೋಷ ಆಗುತ್ತೆ. ಅವರಿಗೆ ಮಕ್ಕಳ ಬಗ್ಗೆ ತುಂಬ ಪ್ರೀತಿ. ನಾನು ಹೇಳ್ತಿರೋದು ಅವ್ರ ಮಕ್ಕಳ ಬಗ್ಗೆ ಅಲ್ಲ, ಜಗತ್ತಿನ ಎಲ್ಲ ಮಕ್ಕಳ ಬಗ್ಗೆನೂ ತುಂಬ ಪ್ರೀತಿ. ಅವರು ಒಂದು ರಿಪೋರ್ಟ್ ಕೊಟ್ಟಿದ್ದಾರೆ, ನನಗೆ ಬಹಳ ಇಷ್ಟ ಆಯಿತು. ಆ ರಿಪೋರ್ಟ್ ಓದಿದ್ದೀನಿ ಪೂರ್ತಿ ನಾನು. ಅದು report on prevention of child marriages in the state of Karnataka ಅಂತ ಒಂದು ಕೋರ್ ಕಮಿಟಿ ಮಾಡಿದ್ದಕ್ಕೆ ಅವರು ಅಧ್ಯಕ್ಷರಾಗಿದ್ದರು. ಅಧ್ಯಕ್ಷರಾದ ರಿಪೋರ್ಟ್ ತುಂಬ ಚೆನ್ನಾಗಿದೆ, ಆದರೆ ಆ ಇಂಟ್ರೊಡಕ್ಷನ್ನಲ್ಲಿ ಒಂದು ಕೊಟೇಶನ್ ಹಾಕಿದ್ದಾರೆ. ನನಗೆ ಬಹಳ ಇಷ್ಟವಾದ ಕೊಟೇಶನ್ ಅದು. One of the finest gentlemen of the society, Nobel laureate Gabriel Mistral. Gabriel Mistral ಬರೆದಂಥ ಕೊಟೇಶನ್ ಎಷ್ಟು ಚೆನ್ನಾಗಿದೆ. We are guilty of many errors and faults. We are guilty of many errors and faults. But the most worst crime that is abandoning children, neglecting the foundation of life. Many of the things we need can wait. Many of the things we need can wait. The child cannot. Right now is the time his bones are being formed, his blood is being made, and senses are being developed. To him, we cannot answer tomorrow. The last line is beautiful. To him, we cannot answer tomorrow. His name is today. His name is today. Gabriel Mistral ಬರೆದಂಥದ್ದು. ಅದನ್ನು ಆಯ್ಕೊಂಡು ಹಾಕಿದ್ದಾರಲ್ಲ ಅಂದಾಗ ಅದು ಮನಸ್ಸನ್ನು ಎಷ್ಟು ಕಲ್ಕಿರ್ಬೇಕು ಅವ್ರನ್ನ ಅನ್ಸುತ್ತೆ. ಆ ಮಕ್ಕಳ ಬಗ್ಗೆ ತುಡಿತ, ಅದ್ರ ಬಗ್ಗೆ ಪ್ರೀತಿ, ಹೀಗೆ ಮಾಡಿ ಅವ್ರಿಗಿನ್ನೂ ಈಗ ಇನ್ನ 80 ವರ್ಷ. ವಯಸ್ಸು ಬರೀ ನಂಬರ್ ಮಾತ್ರ. ಅದು ಸಂಭ್ರಮದಿಂದ ಬದುಕಿದಾಗ ವಯಸ್ಸು ನಂಬರ್ ಆಗ್ತದೆ. ನಂಬರಿಗೆ ಏನು ಅರ್ಥ ಇಲ್ಲ, ಸಾಧನೆಗೆ ನಂಬರ್ ಇಲ್ಲ. ಆದ್ದರಿಂದ ಭಗವಂತನಲ್ಲಿ ನಾನು ಪ್ರಾರ್ಥನೆ ಮಾಡೋದಿಷ್ಟೇ, ಇನ್ನು ಅವರು ಬಹಳ ಕಾಲ ಆರೋಗ್ಯವಂತರಾಗಿ ಬದುಕಲಿ, ಸಂಭ್ರಮದಿಂದ ಬದುಕಲಿ, ಅವರಿಂದ ಜಗತ್ತಿಗೆ ಪ್ರಯೋಜನ ಆಗಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಚೈನಾದಲ್ಲಿ ಒಂದು ಮಾತಿದೆ, ನಮ್ಮ ಭಾರತದಲ್ಲಿ ಶತಮಾನಂ ಭವತಿ ಅಂತ ಹೇಳ್ಬಿಡ್ತೇವೆ. ಚೀನಾ ದೇಶದಲ್ಲಿ ಶತಮಾನಂ ಭವತಿ ಅಂತ ಹೇಳಲ್ಲ. ನಾನು ಹೋದಾಗ ಅವ್ರ ಕಡೆ ಕೇಳ್ಕೊಂಡು ಬಂದೆ ಅರ್ಥ ಏನು ಅಂತ. ಚೀನಿ ಭಾಷೆಯಲ್ಲಿ ಇದ್ದುದನ್ನು ಇಂಗ್ಲೀಷಲ್ಲಿ ಬರ್ಕೊಂಡ್ ಬಂದೆ. ಬಹಳ ಚೆನ್ನಾಗಿ ಹೇಳ್ತಾರೆ ಅವರು. May you live, may you live just as long as you have good health. May you have good health as long as you have mental peace. Let there be mental peace at all times. I pray the same thing to God to bestow on Shivaraj Patil and his family that eternal happiness, celebration of life all through his life, and benefit to society through his life. Thank you so much.